ಹುಬ್ಬಳ್ಳಿಯ ಮಹಾನಗರದಲ್ಲಿ ಸಂಘ ಶತಾಬ್ದಿ ವರ್ಷಾಚರಣೆಯನ್ನ ಮಾಡಲಾಗ್ತಾ ಇದೆ. ನಗರದ ನೆಹರು ಮೈದಾನದಿಂದ ಪಥಸಂಚಲನಕ್ಕೆ ಈಗ ಕ್ಷಣಗಣನೆ ಆರಂಭವಾಗಿರುವಂತದ್ದು. ಹುಬ್ಬಳ್ಳಿಯ ಮಹಾನಗರದಲ್ಲಿ ಸಂಘ ಶತಾಬ್ದಿ ವರ್ಷಾಚರಣೆಯನ್ನ ಮಾಡಲಾಗ್ತಾ ಇದೆ. ನಗರದ ನೆಹರು ಮೈದಾನದಿಂದ ಈಗ ಪಥಸಂಚಲನಕ್ಕೆ ಕ್ಷಣಗಣನೆ ಆರಂಭವಾಗಿರುವಂತದ್ದು. ಆರ್ಎಸ್ಎಸ್ ಪಥಸಂಚಲನಕ್ಕೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹಾಗೂ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್, ಶಾಸಕ ಮಹೇಶ್ ತೆಂಗಿನಕಾಯಿ ಸೇರಿದಂತೆ ಅನೇಕ ಗಣ್ಯರು ಇದರಲ್ಲಿ ಪಾಲ್ಗೊಳ್ಳುವಂತಹ ನಿರೀಕ್ಷೆ ಈಗ ಕಂಡು ಬರ್ತಾ ಇದೆ. ಪ್ರಮುಖ ಬಡಾವಣೆಗಳಲ್ಲಿ ಗಣವೇಷಧಾರಿಗಳಿಂದ ಈಗ ಪಥಸಂಚಲನ ನಡೆಸಲಾಗುತ್ತೆ. ಹುಬ್ಬಳ್ಳಿಯ ನೆಹರು ಮೈದಾನದಲ್ಲಿ ಸಂಜೆ ಸಾರ್ವಜನಿಕ ಕಾರ್ಯಕ್ರಮ ಹಾಗೂ ಆರ್ಎಸ್ಎಸ್ ಪಥಸಂಚಲನಕ್ಕೆ ಸಾವಿರಾರು ಸ್ವಯಂ ಸೇವಕರು ಇದರಲ್ಲಿ ಈಗ ಭಾಗಿಯಾಗುವಂತಹ ಸಾಧ್ಯತೆ ಕಂಡು ಬರ್ತಾ ಇರುವಂತದ್ದು. ಹುಬ್ಬಳ್ಳಿಯ ಮಹಾನಗರದಲ್ಲಿ ಸಂಘ ಶತಾಬ್ದಿ ಈಗ ನಡೀತಾ ಇರುವಂತದ್ದು. ಇದರ ವರ್ಷಾಚರಣೆ ಈಗ ಅಲ್ಲಿ ನಡೀತಾ ಇದೆ. ಇನ್ನು ಹುಬ್ಬಳ್ಳಿಯ ನಗರದ ನೆಹರು ಮೈದಾನದಿಂದ ಪಥಸಂಚಲನಕ್ಕೆ ಈಗ ಕ್ಷಣಗಣನೆ ಆರಂಭವಾಗಿರುವಂತಹ ಬೆನ್ನಲ್ಲೇ ಆರ್ಎಸ್ಎಸ್ ಪಥಸಂಚಲನಕ್ಕೆ ಕೇಂದ್ರ ಸಚಿವರಾಗಿರುವಂತಹ ಪ್ರಹ್ಲಾದ್ ಜೋಶಿ ಆಗಿರ್ಬೋದು, ಹಾಗೆ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಆಗಿರ್ಬೋದು, ಶಾಸಕ ಮಹೇಶ್ ತೆಂಗಿನಕಾಯಿ ಹಾಗೂ ಕೆಲವು ಗಣ್ಯರು ಇದರಲ್ಲಿ ಪಾಲ್ಗೊಳ್ಳುವಂತಹ ಒಂದು ನಿರೀಕ್ಷೆ ಈಗ ಹೆಚ್ಚಿನ ರೀತಿಯಲ್ಲಿ ಕಂಡು ಬರ್ತಾ ಇರುವಂತದ್ದು. ಇನ್ನು ಪ್ರಮುಖ ಬಡಾವಣೆಗಳಲ್ಲಿ ಗಣವೇಷಧಾರಿಗಳಿಂದ ಈಗ ಪಥಸಂಚಲನವನ್ನ ನಡೆಸಲಾಗುತ್ತೆ. ಹುಬ್ಬಳ್ಳಿಯ ನೆಹರು ಮೈದಾನದಲ್ಲಿ ಇಂದು ಸಂಜೆ ಸಾರ್ವಜನಿಕ ಕಾರ್ಯಕ್ರಮ ಹಾಗೂ ಆರ್ಎಸ್ಎಸ್ ಪಥಸಂಚಲನಕ್ಕೆ ಸಾವಿರಾರು ಸ್ವಯಂ ಸೇವಕರು ಕೂಡ ಇದರಲ್ಲಿ ಈಗ ಭಾಗಿಯಾಗಲಿದ್ದಾರೆ.
ಶಿವರಾಜ್ ಅದರಗುಂಚಿ, ಶ್ರೀಧರ್ ಕಲಬುರಗಿ, ನಿಮ್ಮಿಂದ ತೊಂದರೆ ಆಗೋದು ಬೇಡ. ನಿಮ್ಮ ಘೋಷ ಎಲ್ಲಿದೆ?
ಇಂದು ಹುಬ್ಬಳ್ಳಿಯಲ್ಲಿ ಆ, ಆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಾಬ್ದಿ ಪ್ರಯುಕ್ತ ಬೃಹತ್ ಪ- ಇದು ಪಥಸಂಚಲನ ನಡೆದಿದೆ. ಇದರಲ್ಲಿ ಸುಮಾರು ಆ, ಆರರಿಂದ ಹನ್ನೆರಡು ಸಾವಿರ ಕ- ಸ್ವಯಂ ಸೇವಕರು ಭಾಗವಹಿಸಿದ್ದಾರೆ. ಆ, ಕೊನೆಗೆ ಎರಡು ಪಥಸಂಚಲನ ನಡೆದಿದೆ. ಲಾಸ್ಟಿಗೆ ನೆಹರು ಗ್ರೌಂಡಲ್ಲಿ ಬಂದು ಆ, ಬೌದ್ಧಿಕ ಇರ್ತದೆ. ಇಂದು ಹುಬ್ಬಳ್ಳಿಯಲ್ಲಿ ಆ, ಆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಾಬ್ದಿ ಪ್ರಯುಕ್ತ ಬೃಹತ್ ಪ- ಇದು ಪಥಸಂಚಲನ ನಡೆದಿದೆ.